ಹಾಯ್ ಹಲೋ ನಮಸ್ತೆ, welcome to my channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಿದ್ದೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರು ನಾನು ಕೂಡ ವೀಕ್ಷಿಸ್ತಾ ಇದ್ದೀನಿ, ನಿಮ್ಮನ್ನೆಲ್ಲ ನೋಡ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರ್ಯಾರು ಯೂಟ್ಯೂಬ್ ಚಾನಲ್ ಮಾಡಿದ್ರೆ ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ತುಂಬ ಸಬ್ಸ್ಕ್ರೈಬರ್ ಅವಶ್ಯಕತೆ ಇದೆ, ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತು ನಾನು ಯಾವ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅನ್ನೋದಾದರೆ ಮನಿ ಸೇವಿಂಗ್ಸ್ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಏನೇನು ಯಾವ್ಯಾವ ರೀತಿ ಸೇವಿಂಗ್ಸ್ ಮಾಡ್ಬೋದು ಹೆಣ್ಮಕ್ಳು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಯಾವ ರೀತಿ ಸೇವಿಂಗ್ ಮಾಡಿದ್ದೀನಿ ಅನ್ನೋದು ಕೂಡ ಹೇಳ್ತೀನಿ. ಬನ್ನಿ ನೋಡ್ತಾ ಹೋಗೋಣ. ಈಗ ಮೊದಲನೇದಾಗಿ ನಿಮ್ಮ ಹಸ್ಬೆಂಡ್ ದುಡಿತಾ ಇರೋದು, ಅದರಲ್ಲೂ ಕೂಡ ನೀವು ಒಂದು ಭಾಗದಲ್ಲಿ ಅರ್ಧ ಭಾಗ ಇಲ್ಲಾಂದರೆ ಕಾಲು ಭಾಗ ಅನ್ನೋದು ಸೇವಿಂಗ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ಕೂಡಿಡಿ. ಕೂಡಿಟ್ಟರೆ ನಾಳೆ ನಮ್ಮ ಕಷ್ಟ ಕಾಲಕ್ಕೆ ನಾವು ಸೇವಿಂಗ್ಸ್ ಮಾಡಿರೋಂಥ ದುಡ್ಡು ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನು ಇವಾಗ ಸೇವಿಂಗ್ಸ್ನ ಮಾಡಿರೋದನ್ನ ಹೇಳ್ತೀನಿ. ಹೆಣ್ಮಕ್ಳು ನೀವೆಲ್ಲ ದುಡಿಬೇಕು, ಮನೇಲೇ ಇದ್ದು ನಿಮ್ಮ ಹಸ್ಬೆಂಡ್ ಹೊರಗಡೆ ಹೋಗಿ ದುಡಿಲಿಕ್ಕೆ ಆಗೋದಿಲ್ಲ ಅನ್ನೋರು ನೀವು ಮನೇಲೇ ಇವಾಗೆಲ್ಲ ವರ್ಕ್ ಫ್ರಮ್ ಹೋಮ್ ಜಾಬ್ ತುಂಬಾ ಇದೆ. ಬಂದು ನೀವು ಯಾವುದಾದ್ರೂ ವರ್ಕ್ ಫ್ರಮ್ ಹೋಮ್ಗೆ ಜಾಯ್ನ್ ಆಗಿ ಮನೇಲಿ ಮಾಡುವಂಥ ಬಿಸ್ನೆಸ್ಗಳು ತುಂಬಾ ಇದೆ. ನಿಮ್ಗೆ ಯಾವ ಇಂಟ್ರೆಸ್ಟ್ ಇದೆಯೋ ಆ ವರ್ಕಲ್ಲಿ ಕೆಲಸ ಮಾಡಿ, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಅರ್ನಿಂಗ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಪ್ರತಿಯೊಂದಕ್ಕೂ ನಾವು ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗೋದನ್ನ ಸ್ವಲ್ಪ ಕಡಿಮೆ ಮಾಡಬೇಕು. ನಮ್ಮಲ್ಲಿರುವಂಥ ಟ್ಯಾಲೆಂಟ್ನ ಕೂಡ ಎಂತೆಂಥವರೆಲ್ಲ ಇವಾಗ ಎಲ್ಲ ಥರ ಕೆಲಸಗಳನ್ನ ಮಾಡ್ತಾಯಿದ್ದಾರೆ ಮನೇಲಿ. ನಾನು ಅದರ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಯಾವ್ಯಾವ ರೀತಿ ಮನೇಲೇ ಕುತ್ಕೊಂಡು ಕೆಲಸ ಮಾಡ್ಬೋದು, ಅದೊಂದು ವೀಡಿಯೋನ ಪೋಸ್ಟ್ ಮಾಡ್ತೀನಿ ಹೆಣ್ಮಕ್ಳಿಗೆ. ನಾನು ಕೂಡ ಇವಾಗ ಎರಡು ಮಕ್ಕಳಿದ್ದಾರೆ ನನಗೂ. ಒಂದು ವರ್ಷ 5 ತಿಂಗಳು ನನ್ನ ಮಗನ್ನ ಇಟ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ ರನ್ ಮಾಡಿಕೊಂಡು ಮನೇನೂ ನಿಭಾಯಿಸ್ತಾ ಇದ್ದೀನಲ್ವ, ಅದೇ ರೀತಿ ನೀವು ಕೂಡ ಮಾಡ್ಕೋಬೋದು. ನಿಮ್ಮ ಕೈಲಾಗಿರೋಂಥ ಟೈಮ್ನ ವೇಸ್ಟ್ ಮಾಡಬೇಡಿ, ಇರೋ ಟೈಮ್ನ ಯೂಟಿಲೈಸ್ ಮಾಡ್ಕೊಳ್ಳಿ. ನಿಮ್ಮ ಟೈಮ್ನ ನೀವು ಅಡ್ಜಸ್ಟ್ ಶೆಡ್ಯೂಲ್ ಥರ ಮಾಡಿಕೊಂಡು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಮುಂದಕ್ಕೆ ನಾನು ಏನೇನೋ ಪ್ಲ್ಯಾನ್ಸ್ ಇದೆ, ನಾನು ಏನೇನೋ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನನ್ನ ಮಕ್ಕಳಿಗೋಸ್ಕರ ನಾನು ಮಾಡ್ತೀನಿ. ಬನ್ನಿ, ಇವಾಗ ಮೊದಲನೇದಾಗಿ ಹೇಳ್ತೀನಿ. ನಾನು ಇದನ್ನ ಜಾನ್ವರಿಗೆ, ಇವಾಗ ನೆಕ್ಸ್ಟ್ ಬರೋಷ್ಟು ಜಾನ್ವರಿ 5 ಲಕ್ಷ ರೂಪಾಯಿ ಸೇವ್ ಮಾಡುವಂಥ ಪ್ಲ್ಯಾನ್ ಮಾಡ್ಕೊಂಡ್ವಿ. ಈಗ ನಾವು ಇವಾಗ ಇದ್ದೀವಲ್ಲ ಈ ಮನೆ ಬಂದು ನಾವು ಲೀಸ್ಗೆ ಹಾಕ್ಸ್ಕೊಂಡಿರುವಂಥ ಅಮೌಂಟು 5 ಲಕ್ಷ ರೂಪಾಯಿ. ಈ ಜಾನ್ವರಿಗೆ ಕಂಪ್ಲೀಟಾಗಿ 5 ಲಕ್ಷ ರೂಪಾಯಿ ನಮಗೆ ಸೇರುತ್ತೆ. ಯಾವ ರೀತಿ ನಾವು ನಮ್ಮ ಅತ್ತೆ ಮನೆ ಬಿಟ್ಟು ಸಪ್ರೇಟಾಗಿ ಇವಾಗ ಇನ್ನೂ 2.5 ವರ್ಷ ಆಗಿದೆ ಅಷ್ಟೇ. ಅಷ್ಟರೊಳಗಡೆ 5 ಲಕ್ಷ ರೂಪಾಯಿ ಲೀಸ್ಗೆ ಹಾಕೋಬೇಕು ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಈ 5 ಲಕ್ಷ ರೂಪಾಯಲ್ಲಿ ನಮ್ಮ ಅತ್ತೆ 2 ಲಕ್ಷ ರೂಪಾಯಿ ಕೊಟ್ಟರು. 2 ಲಕ್ಷ ರೂಪಾಯಿಗೆ ಎಲ್ಲೂ ಕೂಡ ಮನೆ ಲೀಸ್ಗೆ ಸಿಕ್ಕೋದಿಲ್ಲ. ಬಾಡಿಗೆ ಅಂದರೆ 6,000 ರಿಂದ 7,000 ರೂಪಾಯಿ ಬಾಡಿಗೆ ಬರುತ್ತೆ. ಈ ಮನೆನ ನಾವು 5 ಲಕ್ಷಕ್ಕೆ ಲೀಸ್ಗೆ ಹಾಕ್ಸ್ಕೊಂಡಿದ್ದೀವಿ. ನಮ್ಮ ಅತ್ತೆ ಬರೀ 2 ಲಕ್ಷ ರೂಪಾಯಿ ಕೊಟ್ಟರು. ಅದಕ್ಕೆ ಇನ್ನೂ 3 ಲಕ್ಷ ರೂಪಾಯಿ ಶಾರ್ಟೇಜ್ ಬಂತು. ಆವಾಗ ಬಂದು ನಾನು ನನ್ನ ಹಸ್ಬೆಂಡ್ ಏನು ಮಾಡಬೇಕು 3 ಲಕ್ಷ ರೂಪಾಯಿಗೆ ಅಂತ ಯೋಚನೆ ಮಾಡಿದಾಗ ನಾನು ನನ್ನ ಹಸ್ಬೆಂಡ್ಗೆ ಪ್ಲ್ಯಾನ್ ಕೊಟ್ಟಿದ್ದು ಯಾವ ರೀತಿ ಅಂದರೆ, ಈ ರೀತಿ ನೀವು ಒಡವೆನ ಸ್ವಲ್ಪ ಅಡ ಇಡೋಣ, 1 ರೂಪಾಯಿಗೆ ಇನ್ವೆಸ್ಟ್ಮೆಂಟ್, 1 ರೂಪಾಯಿ ರೀತಿ ನಾವು ಜ್ಯುವೆಲರಿನ ಅಡ ಇಡೋಣ, ಒಂದು 2ರಿಂದ 3 ಲಕ್ಷ ರೂಪಾಯಿಗೆ ಅಡ ಇಟ್ಟು ಗೋಲ್ಡ್ನ ಅಡ ಇಟ್ಬಿಟ್ಟು 5 ಲಕ್ಷ ರೂಪಾಯಿ ಲೀಸ್ಗೆ ಹಾಕ್ಕೊಳ್ಳೋಣ, ಒಂದು 3,000 ರೂಪಾಯಿ ಅಂತ ಅಂದ್ಕೊಳ್ಳಿ. ಈ ಮನೆ ಬಂದು 6,000 ರಿಂದ 7,000 ರೂಪಾಯಿ ಬಾಡಿಗೆ ಕಟ್ಟೋ ಬದಲು ನಮ್ಮ ಒಡವೆನ ಅಡ ಇಡೋಣ ಅಂತ ಅವರು ಬೇಡ ಬೇಡ, ನಿನ್ನ ಒಡವೆನ ಆ ರೀತಿ ಎಲ್ಲ ಅಡ ಇಡಬೇಡ ಅಂತ ಹೇಳಿ ಅವ್ರು ಏನು ಮಾಡಿದ್ರು ಅಂದರೆ, ನಾನು ಈ ರೀತಿ ಪ್ಲ್ಯಾನ್ ಕೊಟ್ಟರೆ ಅವ್ರು ಈ ರೀತಿ ಮಾಡಿದ್ರು. ಇಲ್ಲ ಇಲ್ಲ, ನಾನು ಪರ್ಸ್ನಲ್ ಲೋನ ತೊಗೊಂಡು ನಾನು 2 ವರ್ಷದೊಳಗಡೆ ಕ್ಲಿಯರ್ ಮಾಡಿಬಿಡ್ತೀನಿ, 10-10 ಸಾವಿರ ರೂಪಾಯಿ ಕಟ್ಟಿ ಕ್ಲಿಯರ್ ಮಾಡಿಬಿಡ್ತೀನಿ, ಅದು ಬಾಡಿಗೆ ರೀತಿ ಇರುತ್ತೆ ಅಂದ್ಬಿಟ್ಟು ಅವ್ರು ಏನು ಮಾಡಿದ್ರು, ಪರ್ಸ್ನಲ್ ಲೋನ ತೊಗೊಂಡ್ರು. ಪರ್ಸ್ನಲ್ ಲೋನ ತೊಗೊಂಡು ಅದನ್ನು ಕ್ಲಿಯರ್ ಮಾಡಿದ್ದಾರೆ. ಈಗ ಜಾನ್ವರಿಗೆ 4 ತಿಂಗಳು ಕಟ್ಟಿಬಿಟ್ರೆ ಜಾನ್ವರಿಗೆ ನಮಗೆ 5 ಲಕ್ಷ ರೂಪಾಯಿ ಬಂದಂಗೆ ಆಗುತ್ತೆ. 1 ಲಕ್ಷ ರೂಪಾಯಿ ನಾವು ಚೀಟಿ ಹಾಕ್ಕೊಂಡಿದ್ವಿ. ಆ ಚೀಟಿ 1 ಲಕ್ಷ ಎತ್ಕೊಂಡ್ವಿ, ಪರ್ಸ್ನಲ್ ಲೋನ್ 2 ಲಕ್ಷ ಎತ್ಕೊಂಡ್ವಿ, 5 ಲಕ್ಷ ರೂಪಾಯಿ ತೊಗೊಂಡು ಈ ಮನೇನ ಲೀಸ್ಗೆ ಹಾಕ್ಕೊಂಡು ಈಗ ಈ ಮನೆದು ಜಾನ್ವರಿಗೆ 5 ಲಕ್ಷ ರೂಪಾಯಿ ಬರುತ್ತಲ್ವ. ಇದೇ ರೀತಿ ನೀವು ಕೂಡ ಸ್ವಲ್ಪ ಮನೇನ ಲೀಸ್ಗೆ ಹಾಕ್ಕೊಳ್ಳಿ. ಬಾಡಿಗೆ ಮನೆ ಇದ್ದರೆ ಸ್ವಂತ ಮನೆ ಬೇಕು, ಅಟ್ಲೀಸ್ಟ್ ನಾವು ಲೀಸ್ಗೆ ಹೋಗಬೇಕು, ನೆಕ್ಸ್ಟು ಆಮೇಲೆ ಒಂದು ಸೈಟ್ ತೊಗೋಬೇಕು, ಅದ್ರ ಮೇಲೆ ಮನೆ ಕಟ್ಟಬೇಕು. ಆ ರೀತಿ ಪ್ಲ್ಯಾನ್ ಮಾಡ್ಕೋಬೇಕಲ್ವ. ನಾನು ಅದೇ ರೀತಿ ಪ್ಲ್ಯಾನ್ ಮಾಡಿರೋದು. ಫಸ್ಟು ಬಾಡಿಗೆ ಮನೇಲಿದ್ವಿ, 5-5.5 ಸಾವಿರ ರೂಪಾಯಿ ಬಾಡಿಗೆ ಕಟ್ತಾಯಿದ್ವಿ. ನೆಕ್ಸ್ಟು ಬಂದು ಇವಾಗ ಈ ಮನೇನ ಲೀಸ್ಗೆ ಹಾಕ್ಸ್ಕೊಂಡಿದ್ದೀವಿ. ನೆಕ್ಸ್ಟು ಈ ಮನೆ ದುಡ್ಡನ್ನ ತೊಗೊಂಡೋಗಿ ಎಲ್ಲಾದರೂ ಮನೆ ತೊಗೋಬೇಕು ಅನ್ನೋ ಪ್ಲ್ಯಾನ್. ಈ ರೀತಿ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ಪು ಹತ್ತಾ ಹೋಗಬೇಕು ನಾವು. ಯಾರೂ ನಮ್ಗೆ ಹೇಳ್ಕೊಡೋದಿಲ್ಲ ಜೀವನದಲ್ಲಿ ನೀವು ಈ ರೀತಿಯೇ ಹೋಗಿ, ಈ ದಾರಿಲೇ ಹೋಗಿ, ಈ ರೀತಿಯೇ ಮನಿ ಸೇವಿಂಗ್ಸ್ ಮಾಡಿ, ಇಲ್ಲಿ ಕೆಲಸ ಖಾಲಿ ಇದೆ, ಎಲ್ಲೂ ಕೂಡ ನಿಜವಾಗ್ಲೂ ಹೇಳ್ತೀನಿ ಯಾರು ಕೂಡ ದಾರಿ ತೋರಿಸಲ್ಲ. ನಮ್ಮ ಬುದ್ಧಿವಂತಿಕೆಯಲ್ಲೇ ನಾವು ಬೆಳೀಬೇಕು. ಎಲ್ಲಿ ದಾರಿ ಚೆನ್ನಾಗಿದೆ, ಯಾವ ರೀತಿ ಹೋಗಬೇಕು, ನಾವು ಈ ರೀತಿ ಹೋದರೆ ಅರ್ನಿಂಗ್ ಮಾಡ್ತೀವಿ, ಈ ದಾರಿಲಿ ಹೋಗ್ಬೇಕಂತ ನಾವೇ ಕಲಿಬೇಕು. ಯಾರು ನಮಗೆ ದಾರಿ ತೋರಿಸಲ್ಲ. ಈಗಿರೋ ಕಾಲದಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಲ್ಲಾದರೂ ದುಡ್ಡು ಮಾಡೋವಂಥ ಜಾಗ ಇದ್ದರೆ ಎಲ್ಲಿ ಇವಾಗ ಯೂಟ್ಯೂಬ್ ಮಾಡೋದೇ ಒಂದು ಹೇಳ್ತೀನಿ ನೋಡಿ, ಯೂಟ್ಯೂಬ್ ನೀವು ಮಾಡ್ತಾಯಿದ್ದೀರ ಅಂತ ಅಂದ್ಕೊಳ್ಳಿ, ಯಾರಾದರೂ ಯೂಟ್ಯೂಬ್ ಮಾಡ್ತಿದ್ರೆ ಹೋಗಿ ಕೇಳಿ ಯೂಟ್ಯೂಬ್ ಯಾವ ರೀತಿ ಮಾಡೋದಂದ್ರೆ ಹೇಳ್ಕೊಡೋದೇ ಇಲ್ಲ. ಇವಾಗ ಎಲ್ಲಾದರೂ ಜಾಬ್ಗೆ ಹೋಗ್ತಿದ್ದಾರೆ ಅಂದ್ಕೊಳ್ಳಿ ಅವರು, ನೀವು ಹೋಗಿ ಕೇಳಿ ಏನು ಜಾಬ್ಗೆ ಹೋಗ್ತಿದ್ರೆ, ನಾವು ಬರ್ತೀವಿ ಅಂದರೆ ಅವ್ರು ನಿಜವಾಗ್ಲೂ ಕರ್ಕೊಂಡೇ ಹೋಗಲ್ಲ ಜಾಬ್ಗೆ. ಯಾಕಂದರೆ ನಂಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಅವ್ರಿಗೇನೋ ಒಂಥರ ಈಗೋ ಇರುತ್ತೆ, ಇವ್ರಿಗೆಲ್ಲ ಬೆಳೆದ್ಬಿಡ್ತಾರೆ, ಇವ್ರು ಬೆಳೆದ್ಬಿಡ್ತಾರೆ, ನಮ್ಮಿಂದ ಬೆಳೆದ್ಬಿಡ್ತಾರೆ, ಇವ್ರು ಬಂದರೆ ನಮ್ಮ ಜಾಬ್ಗೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತೆಲ್ಲ ತುಂಬ ದಾರಿ ತಪ್ಪಿಸ್ತಾರೆ ಹೊರತು ಸರಿಯಾದ ದಾರಿ ಮಾರ್ಗ ನಮ್ಗೆ ಯಾರೂ ತೋರಿಸಲ್ಲ. ಹಾಗಾಗಿ ನಮ್ಮ ಬದುಕಿನ ದಾರಿನ ನಾವೇ ತೋರಿಸ್ಕೋಬೇಕು, ನಮ್ಮ ದುಡಿಮೆನ ನಾವೇ ಕಟ್ಕೋಬೇಕು, ನಮ್ಮ ಜೀವನನ ನಾವೇ ಕಟ್ಕೋಬೇಕು, ನಮ್ಮ ಮಕ್ಕಳನ್ನ ಕೂಡ ನಾವೇ ಓದಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅಲ್ವಾ. ನಾವು ಕೂಡ ಏನೂ ತಿಳಿದಿರಲ್ಲ, ನಾನು ಕೂಡ ಏನೂ ತಿಳ್ಕೊಂಡಿರಲಿಲ್ಲ. ಮದುವೆ ಆದಮೇಲೆ ಎಲ್ಲ ಪ್ರಾಬ್ಲಮ್ಸು, ಸ್ಟ್ರಗಲ್ಸು ಎಲ್ಲ ಬಿದ್ದು ಎದ್ದು ಬಂದಮೇಲೆ ಸ್ವಲ್ಪ ಬುದ್ಧಿ ಬಂದಿದೆ ಅಂತ ಹೇಳ್ಬೋದು. ಈಗಲೂ ಕೂಡ ಒಂದು ಚೀಟಿನ ಕಟ್ತೀವಿ. ಮಗಳು ಎಕ್ಸಾಮ್ ಅಂತೀನಿ, ಸಾರಿ, ಸ್ಕೂಲ್ ಫೀಸ್ಗೋಸ್ಕರ ಒಂದು ಚೀಟಿನ ಕಟ್ಕೊಂಡು ಹೋಗ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಅವ್ರಿಗೆ ಯಾವುದೇ ರೀತಿಯಾದ ನಾನು ತೊಂದರೆ ಮಾಡಬಾರ್ದು ಅಂತೇಳಿ ನಾನು ಕೂಡ ಅರ್ನಿಂಗ್ ಮಾಡ್ಕೊತಾ ಇದ್ದೀನಿ. ನನ್ನ ಕರೆನ್ಸಿ ಇದ್ರ ಬಗ್ಗೆ ಎಲ್ಲ ನಾನು ಕೂಡ ನೋಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಒಂದು RD, ನನ್ನ ಮಗಳಿಗೆ LIC, ಈ ರೀತಿ LIC ನಿಮ್ಗೆ ಆಲ್ಮೋಸ್ಟ್ ಗೊತ್ತಿದೆ ನೋಡಿ. ನೋಡಿ, ಇದು ನಾವು ಮನೆಗೆ ಇವಾಗ ಬೋಗಿ ಹಾಕಿಸ್ಕೊಂಡಿರುವಂಥ ಪತ್ರ ನೋಡಿ. 5 ಲಕ್ಷ ರೂಪಾಯಿಗೆ ನಾವು ಇವಾಗ ಇರೋದು ಈ ಮನೆ. ಆರನೇ ನಾವು ಇದು ಬೋಗಿ ಹಾಕ್ಸ್ಕೊಂಡಿರುವಂಥ ಪತ್ರ ನೋಡಿ. 34 ವರ್ಷ ಭೋಗ್ಯದಾರರ ಕಾರಾರು ಪತ್ರ ಅಂತ ಇದೆ, ಬೋಗಿ ಹಾಕ್ಸ್ಕೊಂಡಿರೋಂಥ ಪತ್ರ. ಇದು ಬಂದು ನನ್ನ ಸೈಟ್, ನಾವು ತೊಗೊಂಡಿರೋಂಥ ಸೈಟು. ಇದು ನೆಕ್ಸ್ಟ್ ಹೇಳ್ತೀನಿ ಅಲ್ಲಿ ಏನು ಅಂತ, ಇದು ನೆಕ್ಸ್ಟ್ ಹೇಳ್ತೀನಿ, ತುಂಬ ಲಾಂಗ್ ಆಗಿಬಿಡುತ್ತೆ. ಇದು ನಾವು 5 ಲಕ್ಷ ರೂಪಾಯಿಗೆ ಹಾಕ್ಸ್ಕೊಂಡು ಭೋಗ್ಯ ಪತ್ರ ಮಾಡಿಸ್ಕೊಂಡಿರೋಂಥದ್ದು. ಒಂದು ಇದು ನೋಡಿ RD. ನಾನು ಲಾಸ್ಟ್ ಟೈಮ್ ತೋರಿಸಿರ್ಲಿಲ್ಲ, ನನ್ನ ಮಗಳದು SSA ಮಾತ್ರ ತೋರಿಸಿದೆ. ಇದು SSA ನೋಡಿ, ನೀವೇ ನೋಡ್ಬೋದು.
SSA ಉಲ್ಟಾ ಕಾಣಿಸ್ತಾ ಇದೆ, ಸಾರಿ, ಇದರಲ್ಲಿ ಕ್ಯಾಮ್ರಾದಲ್ಲಿ ಉಲ್ಟಾನೇ ಬರೋದು. ಇದು SSA ತಿಂಗಳಿಗೆ ನಾವು 1000 ರೂಪಾಯಿ ಕಟ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಮಗಳ ಹೆಸರಲ್ಲಿ. ಇದು ಪ್ರಧಾನಮಂತ್ರಿ ಸ್ಕೀಮಿಂದ ಮಾಡಿರೋಂಥ ಯೋಜನೆ. ಇದರಲ್ಲಿ ನಿಜವಾಗ್ಲೂ 3-3 ಸಾವಿರ ಪ್ರತಿ ಏಪ್ರಿಲು ನಾವು ಕಟ್ತೀವೋ ಇಲ್ವೋ ಗೊತ್ತಿಲ್ಲ, ಗೌರ್ಮೆಂಟ್ ಕಡೆಯಿಂದ ನಿಜವಾಗ್ಲೂ 3-3 ಸಾವಿರ ಬರ್ತಾ ಇದೆ. ನನ್ನ ಏಪ್ರಿಲ್ ತಿಂಗಳಲ್ಲಿ 3,000 ಬಂದು ಬಿದ್ದೋಗ್ತಾ ಇದೆ ನನ್ನ ಮಗಳ ಅಕೌಂಟಲ್ಲಿ. ಅದ್ರ ಮೇಲೆ ನಮ್ಮಿಷ್ಟ 1000 ರೂಪಾಯಿ ನಾನು ಇನ್ವೆಸ್ಟ್ಮೆಂಟು ಅಂತ ಕಟ್ತಾ ಹೋಗ್ತಾ ಇದ್ದೀನಿ ನನ್ನ ಮಗಳ ಹೆಸರಲ್ಲಿ SSA ಒಂದು. ಇದೊಂದು ಒಂದು RD ನೋಡಿ, ಇದು ನನ್ನ ಹೆಸರಲ್ಲಿ RD ಮಾಡಿಸಿದ್ದು. ಮದುವೆಗೂ ಮುಂಚೆನೇ RD ಕಟ್ತಿದ್ದೆ ನಾನು. ನಿಜ ಹೇಳ್ಬೇಕಂದ್ರೆ OT ಎಲ್ಲ ಮಾಡಿಬಿಟ್ಟು ಕಂಪ್ನಿಗೆ ಹೋಗುವಾಗ ನಾನು OT ಎಲ್ಲ ಮಾಡ್ತಿದ್ದೆ. ಈ RDಗೋಸ್ಕರನೇ ತಿಂಗಳ ತಿಂಗಳ ನನ್ನ ಕೈಲಿ ನಮ್ಮ ಅಮ್ಮನಿಗೆ ಅಮೌಂಟ್ ಕೊಟ್ಬಿಡ್ತಾಯಿದ್ದೆ. ಅದ್ರ ಬಿಟ್ಟು ಎಕ್ಸ್ಟ್ರಾ OT ಮಾಡ್ತಿದ್ವಲ್ಲ, ನಾವು ಖರ್ಚಿಗೆ ಎತ್ಕೊಳ್ಳೋ ಕಾಸೆಲ್ಲ ಒಂದು 1000 ರುಪೀಸ್ RD ರೀತಿ ಕಟ್ಟಿದ್ದೆ ನನ್ನ ಮದುವೆಲಿ. ಇನ್ನೇನು ಮದುವೆ ಆಗಿ ಬರ್ತೀನಿ ಅಂದಾಗ ಈ ದುಡ್ಡು ನನಗೆ ತುಂಬಾ ಹೆಲ್ಪ್ ಮಾಡಿತ್ತು. ಅದ್ರ ಅಮೌಂಟೆಲ್ಲ ತೊಗೊಂಡ್ಮೇಲೆ ತಿರ್ಗಾ ಮತ್ತೆ SS ತಿರ್ಗಾ ಮತ್ತೆ ಒಂದು RD open ಮಾಡ್ಕೊಂಡಿದ್ದು. ಜಸ್ಟ್ 1000 1000 ಕಟ್ತಾಯಿದ್ವಿ ಈ RDಗೆ. 72,000 ಬಂತು ನನಗೆ. 5 ಇಯರ್ ಆದಮೇಲೆ 72,000 ಬಂದಿದ್ದು. ತುಂಬ ಕಷ್ಟಪಟ್ಟು ಕಟ್ಟಿರೋಂಥ RD ಇದು. ಇದರಲ್ಲಿ ಬಂದಿರೋಂಥ ಅಮೌಂಟಲ್ಲಿ ನಾನು ವಾಷಿಂಗ್ ಮೆಷಿನು, ಬೀರು ಪ್ರತಿಯೊಂದೂ ತೊಗೊಂಡೆ. ಅಮ್ಮ ಮನೆಗೆ ಬಂದಮೇಲೆ, ಅಮ್ಮ ಮನೆಯಿಂದ ಬಂದಮೇಲೆ ನನಗೆ ಬೇಕಾಗಿರೋಂಥ ಪ್ರಾಡಕ್ಟ್ಗಳು, ಒಂದು ಬೀರು ಬೇಕಾಗಿತ್ತು ನನಗೆ, ಬೀರು ಕೂಡ ಇರಲಿಲ್ಲ. ಒಂದು ಡ್ರೆಸ್ಸಿಂಗ್ ಟೇಬಲ್ ಬೇಕಾಗಿತ್ತು, ಮತ್ತು ಒಂದು ದಿವಾನ ಬೇಕಾಗಿತ್ತು, ಒಂದು ವಾಷಿಂಗ್ ಮಿಷಿನ್ ಬೇಕಾಗಿತ್ತು. ಅದೆಲ್ಲ ನಾನು ಈ RD ಮುಖಾಂತರನೇ ತೊಗೊಂಡಿದ್ದು. ಮದುವೆ ಆದಮೇಲೆ ಏನೂ ಇರಲಿಲ್ವಲ್ಲ ನೋಡಿ, ಈ ರೀತಿ ಮದುವೆಗೂ ಮುಂಚೆನೇ ಸೇವ್ ಮಾಡ್ಕೊಂಡಿರೋಂಥ RD. Next ಇವಾಗ 1000 1000ನ ಕಟ್ತಾಯಿದ್ದೀನಿ. ಈ ಥರ RD ಈ ಥರ ಎಲ್ಲ ಕಟ್ಕೊಂಡು ನೀವು ಕೂಡ ಸ್ವಲ್ಪ ಸ್ವಲ್ಪ ಸೇವಿಂಗ್ಸ್ ಮಾಡಬೇಕು. ನೆಕ್ಸ್ಟು ಬಂದು ಚೀಟಿಗಳನ್ನ ಕೂಡ ಕಟ್ತೀವಿ. ನೀವು ಒಳ್ಳೆ ಜಾಗದಲ್ಲಿ ಚೀಟಿ ನೋಡಿ ಕಟ್ಟಿ, ಸುಮ್ಮನೆ ಎಲ್ಲೆಲ್ಲೋ ಕಟ್ಟಬೇಡಿ. ನಿಮಗೆ ಯಾರು ತುಂಬ ಪರಿಚಯ ಇರ್ತಾರೆ, ಚೀಟಿ ಮಾಡ್ಕೊಂಡು ಹೋಗ್ತಿದ್ದಾರೆ, ಅಲ್ಲಿ ಕೂಡ ಚೀಟಿಗಳನ್ನ ಕಟ್ಟಿದ್ರೆ ನಮಗೆ ಸ್ವಲ್ಪ ಲಾಭ ಬರುತ್ತೆ ಅಂತಲೇ ಹೇಳ್ಬೋದು. ಒಂದು 6 ಚೀಟಿ ಡಬಲ್ ಹೋದರೆ ಲಕ್ಷಕ್ಕೆ 30,000 ರೂಪಾಯಿ ಕಡಿಮೆ, ಅಂದರೆ ಒಂದು 70,000 ಕಟ್ಟಿರ್ತೀರ, ನಿಮ್ಗೆ ಅನುಕೂಲ ಆಗುತ್ತೆ ಚೀಟಿ ಕಟ್ಟೋದ್ರಿಂದ. ಆದರೆ ಒಳ್ಳೆ ಜಾಗದಲ್ಲಿ ಕಟ್ಟಿ, ನಾವು ಕೂಡ ಒಳ್ಳೆ ಜಾಗದಲ್ಲಿ ನೋಡಿ ಮಾಡಿ ಚೀಟಿನ ಕಟ್ಟೋದು. ಹಾಗಾಗಿ ಒಂದು ಚೀಟಿ ಕಟ್ಟೋದು, ಮತ್ತು ಗೋಲ್ಡ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದು. ಗೋಲ್ಡ್ ಚೀಟಿ, ಗೋಲ್ಡ್ ಸ್ಲಿಪ್ ಇದೆ, ಅಮ್ಮ ಮನೇಲಿ ಬಿಟ್ಬಿಟ್ಟಿದ್ದೀನಿ. ಇಲ್ಲಿಂದ ಫೋನ್ಪೇ ಮಾಡ್ತಾಯಿರ್ತೀನಿ, ಅಮ್ಮ ಮನೇಲಿ ಅಮ್ಮ ಮನೆ ಹತ್ರ ಕಟ್ತಾರೆ. ನನ್ನ ಫ್ರೆಂಡ್ ಜ್ಯುವೆಲರಿ ಶಾಪ್ ಅಂಗಡಿ ಇದೆ, ಹಾಗಾಗಿ ಅವಳು ನನ್ನ ಫೋನ್ಪೇ ಮಾಡಿದ್ರೆ ಅವಳೇ ಕಟ್ಬಿಡ್ತಾಳೆ. ಇಲ್ಲಾಂದರೆ ಅಮ್ಮ ಮನೇಲಿ ಒಂದು ನನ್ನ ಸ್ಲಿಪ್ ಇದೆ, ಇಲ್ಲಿಂದ 2-3 ಮಂತ್ಸ್ಗೆಲ್ಲ ಹೋಗ್ತಾ ಇರ್ತೀನಲ್ಲ, ಅವಾಗ ಸ್ಲಿಪ್ ತೊಗೊಂಡೋಗಿ ರೈಟ್ ಮಾಡಿಬಿಟ್ಟು ಈ 3 ಮಂತ್ ಪ್ರತಿ ತಿಂಗಳು ಕಟ್ಬಿಡ್ತೀನಿ. 2-2 ಸಾವಿರ ರೂಪಾಯಿ, 2-2 ಸಾವಿರ ರೂಪಾಯಿ ಕಟ್ಬಿಟ್ರೆ ನಮಗೆ ವರ್ಷಕ್ಕೆ 24,000 ಆಗಿರುತ್ತೆ. ಈಗ ಗ್ರಾಮ್ಗೆ 10,000 ಬರ್ತಾಯಿದೆ ಅಲ್ವಾ, ವರ್ಷಕ್ಕೆ 20,000 ಅಂದರೆ 20,000 ರೂಪಾಯಿ ಅಂದರೆ ನಾವು ಇವಾಗ 2 ಗ್ರಾಮ್ನ ತೊಗೋಬೋದು. ಇಲ್ಲ ವೇಸ್ಟೇಜು ಕೂಲಿ ಎಲ್ಲನೂ ಫ್ರೀಯಾಗಿರುತ್ತೆ, GST ಮಾತ್ರ ಆ್ಯಡ್ ಮಾಡ್ತಾರೆ, ಎಲ್ಲ ಫ್ರೀಯಾಗಿ ನಮಗೆ ಸಿಗುತ್ತೆ. ಸ್ವಲ್ಪ ಸ್ಕೀಮೆಲ್ಲ ಚೆನ್ನಾಗಿರೋದ್ರಿಂದ ಕಟ್ಟಿದ್ದೀನಿ. ಎಷ್ಟು ಗ್ರಾಮ್ ಬರುತ್ತೋ, ನಾವು ಎಷ್ಟು ಕಟ್ಟಿರ್ತೀವೋ ಅಷ್ಟಕ್ಕೆ ಗ್ರಾಮ್ನ ತೊಗೋಬೋದು. ಹಾಗಾಗಿ ನಾನು ಗೋಲ್ಡ್ಗೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಬಂಗಾರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲಾಸ್ ಆಗಲ್ಲ. ನಿಜ ಹೇಳಬೇಕಂದ್ರೆ ನನ್ನ ಮಗ ಆಸ್ಪತ್ರೆಯಲ್ಲಿದ್ದಾಗ ಯಾರೂ ಕೂಡ ನಮಗೆ ಸಪೋರ್ಟ್ ಮಾಡಿಲ್ಲ. ನಾನು ಲಾಸ್ಟ್ ಟೈಮ್ ಒಂದು ನೆಕ್ಲೆಸ್ ತೋರಿಸಿದ್ನಲ್ಲ ಲಾಸ್ಟ್ ವೀಡಿಯೋದಲ್ಲಿ, ಮೂರನೇ ವೀಡಿಯೋ ಅಷ್ಟೇ, ಹಿಂದೆಗಡೆ ಒಂದು ಮೂರನೇ ವೀಡಿಯೋದೆಲ್ಲ ನೆಕ್ಲೆಸ್ ತೋರಿಸಿದ್ನಲ್ಲ, ಆ ನೆಕ್ಲೆಸ್ 1 ಲಕ್ಷ ರೂಪಾಯಿಗೆ ಅಡ ಇಟ್ಟು ನನ್ನ ಮಗನಿಗೆ ಟ್ರೀಟ್ಮೆಂಟ್ ಕೊಡಿಸಿರೋದು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾರೊಬ್ಬರು ಕೂಡ ನಮಗೆ ಸಪೋರ್ಟ್ ಮಾಡೋಕ್ಕೆ ಬರಲಿಲ್ಲ. ತೊಗೊಳ್ಳಿ ಒಂದು 10,000, ನೀವು ಆಸ್ಪತ್ರೆಯಲ್ಲಿ ಇದ್ದೀರಲ್ಲ, ಮಗುಗೆ ಏನೋ ಚಿಕ್ಕ ಮಗುನೇ 3 ತಿಂಗಳು ಮಗುಲೇ ಅಡ್ಮಿಟ್ ಮಾಡಿದ್ದವನ್ನ ನಮ್ಮ ಹತ್ರ ದುಡ್ಡು ಬೇಕಾಗ ಅವಶ್ಯಕತೆ ಬಂತು. ಹಾಗಾಗಿ ಬಂದು ಇಟ್ಟಿದ್ದಂಥ ನೆಕ್ಲೆಸ್ಸು, ಒಡವೆ ಇದ್ದರೆ ನೋಡಿ ನಮ್ಮ ಮಕ್ಕಳನ್ನ ಕೂಡ ನಾವು ಉಳಿಸ್ಕೋಬೋದು, ಒಂದು ಆಸ್ಪತ್ರೆ ಖರ್ಚಿಗೆ ನಮಗೆ ಹೆಲ್ಪ್ ಆಗುತ್ತೆ. ಆವಾಗ ಅಡ ಇಟ್ಟಿರೋದು. ಈಗ ಬಿಡಿಸ್ಕೊಂಬಂದಿದ್ದೀನಿ. 1.5 ವರ್ಷ ಆದಮೇಲೆ ಬಿಡಿಸಿದ್ದೀವಿ ನೋಡಿ. ಎಷ್ಟು ಹೆಲ್ಪ್ ಆಗುತ್ತೆ ಒಂದು ಗೋಲ್ಡ್ಸ್ ಇದ್ದರೆ, ಗೋಲ್ಡ್ನ ಸೇವಿಂಗ್ಸ್ ಮಾಡಿದ್ರೆ. ಜಾಸ್ತಿ ಬಟ್ಟೆಗಳನ್ನ ತೊಗೋಬೇಡಿ, ಬ್ರ್ಯಾಂಡೆಡ್ ಬಟ್ಟೆಗಳನ್ನ ತೊಗೋಬೇಡಿ. ಬಟ್ಟೆ ತೊಗೋಬೇಡಿ ಅಂತಿಲ್ಲ, ನಿಮಗೆ ನೋಡಿ ಮಾಡಿ ನಿಮ್ಮ ಆದಾಯದ ಮೇಲೆ ಕಾಲು ಭಾಗ ಮಾತ್ರ ಬಟ್ಟೆಗೆ ಇನ್ವೆಸ್ಟ್ಮೆಂಟ್ ಮಾಡಿ. ಯಾಕಂದರೆ ಬಟ್ಟೆ ತೊಗೊಂಡ್ರೆ ನಿಮಗೆ ಯಾವುದೇ ರೀತಿ ಇವಾಗ ಕಾಸ್ಟ್ಲಿ ಕಾಸ್ಟ್ಲಿ ಸೀರೆಗಳು, ರೇಷ್ಮೆ ಸೀರೆಗಳು, ನೀವು 10,000 ರೂಪಾಯಿ 15,000 ರೂಪಾಯಿ ರೇಷ್ಮೆ ಸೀರೆಗಳು ತೊಗೊಬಿಟ್ರೆ ಸುಮ್ಮನೆ ಬೀರುಲಿ ವೇಸ್ಟಾಗಿ ಬೀಳುತ್ತೆ. ಇವಾಗ ನಾನು ಯಾವ ರೀತಿ ಮಾಡ್ತೀನಿ ಅಂದರೆ 1,000 ರೂಪಾಯಿಗೆ ಒಂದು ಜೊತೆ ಬಟ್ಟೆ ತೊಗೊಳ್ಳೋಳು ಇವಾಗ 1,000 ರೂಪಾಯಿಗೆ 4 ಜೊತೆ ತೊಗೊಂಡ್ಬಿಡ್ತೀನಿ. ಆ 4 ಜೊತೆನ ಪ್ರತಿ ಹಬ್ಬಕ್ಕೆ ಎಷ್ಟು ಹಬ್ಬಕ್ಕೆ ಬೇಕೋ ಆ ರೀತಿ ಹಾಕ್ಕೊಬೋದಲ್ವ. ಮುಂಚೆ ಎಲ್ಲ ತುಂಬ ಗ್ರ್ಯಾಂಡಾಗಿರುವಂಥ ಬಟ್ಟೆಗಳು ತೊಗೊತಾ ಇದ್ದೆ, ಅದನ್ನು ಎಲ್ಲೂ ಕೂಡ ಮನೆಗೆ ಇವಾಗ ಡೈಲಿ ವೇರ್ ಯೂಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆ ಥರ ಬಟ್ಟೆಗಳೆಲ್ಲ ತೊಗೊಂಡು ತುಂಬಿಸ್ಕೊಂಬಿಟ್ಟಿದ್ದೆ ಫಸ್ಟು. ಈಗ ಯೋಚನೆ ಮಾಡ್ತೀನಿ, ಅಷ್ಟು ಗ್ರ್ಯಾಂಡಾಗಿರೋದು ಏನಕ್ಕೆ ತೊಗೋಬೇಕು, ಡೈಲಿ ವೇರು ಕೂಡ ಯೂಸ್ ಮಾಡೋಕ್ಕಾಗಲ್ಲ, ಯಾವಾಗೂ ಹೊರಗಡೆ ಒಂದೇ ಥರ ಬಟ್ಟೆನೂ ಹಾಕ್ಕೊಂಡು ಹೋಗೋಕ್ಕಾಗಲ್ಲ. ಸುಮ್ಮನೆ ಈ ಥರ ನೋಡಿ ಕ್ವಾಲಿಟಿ ಇರೋವಂಥದ್ದು ಸ್ವಲ್ಪ ಸುಮಾರಾಗಿರುವಂಥ ಬಟ್ಟೆಗಳನ್ನ ತೊಗೊಂಡ್ಬಿಡ್ತಾ ಇದ್ದೀನಿ. ಈ ಥರ ಬಟ್ಟೆಯಲ್ಲಿ ಕೂಡ ಸೇವಿಂಗ್ಸ್ನ ಮಾಡಿಕೊಂಡು, ದಿನಸಿ ಸಾಮಾನುಗಳು ಕೂಡ ನಾನು ಸೇವಿಂಗ್ಸ್ನ ಮಾಡ್ತೀನಿ. ಯಾವ ರೀತಿ ಅನ್ನೋದಾದರೆ ತುಂಬ ಯಾವುದು ನೀಡಿದೆ ಮುಂಚೆನೇ ಮೀಲ್ ಪ್ಲ್ಯಾನ್ ಮಾಡ್ಕೊಂಬಿಡ್ತೀನಿ. ತುಂಬ ರೇಷನ್ಗಳನ್ನ ಮುಂಚೆಲ್ಲ ತುಂಬಾ ವೇಸ್ಟ್ ಮಾಡ್ತಿದ್ದೆ, ಮಾಡಿ ಮಾಡಿ ಅಡುಗೆನ ಸುಮ್ಮನೆ ವೇಸ್ಟ್ ಮಾಡ್ತಿದ್ದೆ. ಈಗ ಬಂದು ಒಂದೇ ಲೋಟ ರೈಸ್ನ ಇಕ್ತೀನಿ, ಸುಮ್ಮನೆ ಸ್ವಲ್ಪ ಸ್ವಲ್ಪ ಟೀ ಗ್ಲಾಸಷ್ಟು ಬೇಳೆನ ಹಾಕಿ ಸ್ವಲ್ಪ ಸಾಂಬಾರನ್ನ ಮಾಡಿಕೊಂಡು ಜಾಸ್ತಿ ವೇಸ್ಟ್ ಮಾಡದೇ ರೀತಿ ಅಡುಗೆನೂ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಕೂಡ ಸೇವಿಂಗ್ಸ್ ಆಗುತ್ತೆ. ಹೆಣ್ಮಕ್ಳು ತುಂಬ ಚಿಕ್ಕದಾನವಾಗಿ ಜೀವನ ಮಾಡಬೇಕು. ಸುಮ್ಮನೆ ಫೋನ್ಸ್ನ ತೊಗೊಳ್ಳೋದು, ಸುಮ್ಮನೆ ನಾವು ಬಟ್ಟೆಗಳನ್ನ ತೊಗೊಳ್ಳೋದು, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಕು. ನನ್ನ ಹಸ್ಬೆಂಡ್ ಏನಂದರು ಅಂದರೆ, ಇವಾಗ ಒಂದು LIC ಮಾಡಿಸಿದ್ದೆ, ನಿಮಗೆ ತೋರಿಸಿದ್ದೀನಿ ನಾನು ನಿಮಗೆ ತೋರಿಸಿದ್ದೀನಿ LIC ಮಾಡಿಸಿರುವಂಥದ್ದು. ಇದು ಲಿಥಿಮದು LIC ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಈಗ ಮನೀಶ್ಗೆ ಜಾನ್ವರಿ ಮೇಲೆ ನಮ್ಮದು ಸ್ವಲ್ಪ ಇನ್ಕಮ್ ಎಲ್ಲ ಸ್ವಲ್ಪ ಕಟ್ಟೋದೆಲ್ಲ ನಾವು ನೋಡ್ಕೊಂಡು ಮಾಡಿಕೊಂಡು ಇದು ಮಾಡಬೇಕು, ಒಂದೊಂದೇ ಸ್ಟೆಪ್ ಹತ್ತಬೇಕು. ನೆಕ್ಸ್ಟು ಮನೀಶ್ಗೂ ಒಂದು ಈ ಥರ ಒಂದು LIC ಬಾಂಡ್ನ ಮಾಡಿಸ್ಬೇಕು, ಜಾನ್ವರಿಯಿಂದ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಟರ್ಮ್ ಟರ್ಮ್ ಲೈಫ್ಸ್ ಆಫ್ ಇನ್ಶೂರೆನ್ಸ್ನ ಮಾಡಿಸ್ಬೇಕು. ಅದನ್ನು ಕೂಡ ಜಾನ್ವರಿಯಿಂದ ಮಾಡಿಸ್ಬೇಕು. ಒಂದೊಂದು 1000 1000 ಕಟ್ಟೋ ರೀತಿನೇ ಎರಡಕ್ಕೂ ಒಂದು 2000 ಜಾನ್ವರಿಯಿಂದ ಕಟ್ಟೋ ರೀತಿ ಎರಡು ಇನ್ಶೂರೆನ್ಸ್ನ ಮಾಡಿಸ್ಬೇಕು. ನೋಡಿಕೊಂಡು ಒಂದು ಹೆಲ್ತ್ ಇನ್ಶೂರೆನ್ಸ್ ಕೂಡ ಮಾಡಿಸಿ. ಹೆಲ್ತ್ ಇನ್ಶೂರೆನ್ಸ್ ಇದ್ದರೆ ನಾಳೆ ನಮಗೆ ಏನಾದರೂ ಪ್ರಾಬ್ಲಮ್ಸ್ ಆದರೆ, ಹೆಲ್ತ್ ಇಶ್ಯೂ ಆದರೆ ನಿಜವಾಗ್ಲೂ ಅದರಿಂದ ತುಂಬಾ ಬೆನಿಫಿಟ್ ಇದೆ. ನನಗೆ ಕೂಡ ಯೋಚನೆ ಮಾಡ್ತಾಯಿದ್ದೀನಿ, ನಂದು ಸ್ವಲ್ಪ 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 ಮನಿ ಸ್ವಲ್ಪ ಬರೋದಕ್ಕೆ ಸ್ಟಾರ್ಟ್ ಆದರೆ ಜಾನ್ವರಿಯಿಂದ ನಾನು ಹೆಲ್ತ್ ಇನ್ಶೂರೆನ್ಸು ಇವೆಲ್ಲ ಮಾಡಿಸೇ ಮಾಡಿಸ್ತೀನಿ. ನಿಮ್ಮ ಜೊತೆ ಹೇಳ್ತೀನಿ ಯಾವುದ್ಯಾವುದು ಹೆಲ್ತ್ ಇನ್ಶೂರೆನ್ಸು, LICಲಿ ಯಾವ್ದ್ಯಾವ್ದು ಚೆನ್ನಾಗಿದೆ ಅಂತಲೂ ಕೂಡ ನಿಮ್ಮ ಜೊತೆ ನೆಕ್ಸ್ಟ್ ಶೇರ್ ಮಾಡ್ಕೊತೀನಿ. ನನ್ನ ಹಸ್ಬೆಂಡ್ ಏನಂದರು, ಇವಾಗ ಇಷ್ಟೆಲ್ಲ ಕಟ್ಕೊಂಡು ಅವ್ರು ದುಡಿಯೋಂಥ ಅಮೌಂಟಲ್ಲಿ ಗಾಡಿ, ನಮ್ಮದು ಕಾರ್ EMI, ನಮ್ಮ ಕಾರ್ದು, ನಮ್ಮ ಓನಾಗಿರೋಂಥ ಕಾರ್ದು EMI ಇದೆ. ಅದ್ರ ಜೊತೆಗೆ ಈಗ 10,000 ರೂಪಾಯಿ ಮನೆ ಮೇಲೆ ಇವಾಗ ಜಾನ್ವರಿಗೆ ಕಂಪ್ಲೀಟ್ ಆಗೋ EMI ಇದೆ. ಅದಾದಮೇಲೆ ಇವಾಗ ಗಾಡಿನ ಮಾರಿಬಿಟ್ಟು ಒಂದು ಸ್ಕೂಟಿನ ತರ್ತೀನಿ ಅಂತಂದರು. ಸುಮ್ಮನೆ ಸುಮ್ಮನೆ ಏನಕ್ಕೆ ಸ್ಕೂಟಿ ತಂದು ನಾವು ಮನೆ ಬಾಗಿಲಿಗೆ ಇಟ್ಕೋಬೇಕು? ನಾನು ಕೂಡ ಇವಾಗ ಎಲ್ಲೂ ಹೊರಗಡೆ ಹೋಗೋದಿಲ್ಲ, ಜಸ್ಟ್ ಹೋದರೆ ಆಟೋದಲ್ಲೆಲ್ಲ ಹೋಗಿ ಬರ್ತೀನಿ. ಸುಮ್ಮನೆ ಏನಕ್ಕೆ ಗಾಡಿಗೆ 2,500 ರೂಪಾಯಿ ತಿಂಗಳ 2,500 ರೂಪಾಯಿ ಕಟ್ಟಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ? ಜಾನ್ವರಿ ಮೇಲೆ ಸ್ವಲ್ಪ ಆದಾಯ ಎಷ್ಟಿದೋ ಅದ್ರ ಮೇಲೆ ಹೋಗೋಣ ರೀ, ಸುಮ್ಮನೆ ತೊಗೊಂಬರ್ಬೇಡ, ಸುಮ್ಮನೆ ಸಾಲ ಮಾಡಿ ಯಾರೋ ತೊಗೊಂಡಿದ್ದಾರೆ ಯಾರೋ ಮಾಡ್ತಿದ್ದಾರೆ ಅಂಥೇಳಿ ನಾವು ತೊಗೊಳ್ಳೋದು ಬೇಡ. ನಮ್ಮ ಕೈಲಿ ಆದಾಗ ನಾವು ತೊಗೊಳ್ಳೋಣ, ನಮಗೆ ಎಷ್ಟು ಇದೆಯೋ ಅಷ್ಟರಲ್ಲೇ ಜೀವನ ಮಾಡೋಣ. ಈಗ ಎಷ್ಟು ಬರ್ತದೆ, ಸುಮ್ಮನೆ ಸಾಲ ಮಾಡ್ಕೊಂಡು EMI ಕಟ್ಟೋಕ್ಕಾಗಿಲ್ಲ ಅಂದರೆ ಸುಮ್ಮನೆ ಟೆನ್ಷನ್ ಅದೆಲ್ಲ. ಎಷ್ಟು ಬೇಕೋ ಅಷ್ಟೇ, ಪರವಾಗಿಲ್ಲ, ನಡೆದ್ರೂ ಪರವಾಗಿಲ್ಲ ಅಂತ ನಾನು ನಡ್ಕೊಂಡೇ ಹೋಗ್ತೀನಿ, ನನಗೂ ವಾಕ್ ರೀತಿ ಆಗುತ್ತೆ ಅಂದ್ಬಿಟ್ಟು. ಎಷ್ಟೊಂದು ಜನ ನನ್ನ ಮಗಳು ಸ್ಕೂಲ್ ಹತ್ರ ಎಲ್ಲ ಸ್ಕೂಟಿಲೇ ಬರ್ತಾರೆ, ನಾನು ನಡ್ಕೊಂಡೇ ಹೋಗಿ ನನ್ನ ಮಗಳು ನಡ್ಕೊಂಡೇ ಕರ್ಕೊಂಬರ್ತೀನಿ. ನಾನು ಯಾಕೆ ಸುಮ್ಮನೆ ಆಸೆ ಪಟ್ಬಿಟ್ಟು ಸ್ಕೂಟಿನ ಇವಾಗ ಬೇಕೇ ಬೇಕು ಬೇಕೇ ಬೇಕು ಅಂತ ನನ್ನ ಹಸ್ಬೆಂಡ್ಗೆ ಹಿಂಸೆ ಮಾಡಿಬಿಟ್ಟು ಅವರೇನೋ ತರೋದಕ್ಕೆ ರೆಡಿ ಇದ್ದಾರೆ. ಈಗ ನಾನು ಬೇಡ, ಜಾನ್ವರಿಗೆ ತೊಗೊಳ್ಳೋಣ ಸುಮ್ಮನೆ ರೀ, ಬೇಡ ಅಂತ ಹೇಳ್ತಾ ಇದ್ದೀನಿ. ನಾವೇ ಅದೇ ರೀತಿ ಹೆಣ್ಮಕ್ಳು ನಾವು ಪ್ಲ್ಯಾನ್ ಮಾಡ್ಕೋಬೇಕು. ಯಾವಾಗ ನಮ್ಮ ದುಡಿಮೆ ಎಷ್ಟಿದೆಯೋ ಅಷ್ಟರಲ್ಲೇ ಕಾಲು ಚಾಚಬೇಕು, ಬೇಡ ಆಸೆನ ಸ್ವಲ್ಪ ಕಟ್ಟಿಡಬೇಕು ಅಂತ ಹೇಳ್ತೀನಿ. ನಮ್ಗೆ ಯಾವಾಗ ಶಕ್ತಿ ಹೇಗಿರುತ್ತೋ, ಯಾವಾಗ ದುಡ್ಡಿರುತ್ತೋ, ಯಾವಾಗ ಇನ್ಕಮ್ ಜಾಸ್ತಿ ಬರ್ತಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿ ನಾವು ತೊಗೋಬೇಕಲ್ವ. ಹಾಗಾಗಿ ನಾನು ಎಲ್ಲಾದರೂ ಕೂಡ ಯೋಚನೆ ಮಾಡಿ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೂ ಕೂಡ ಯೋಚನೆ ಮಾಡಿ, ಈ ರೀತಿ ಮಾಡಿ, ಆ ರೀತಿ ಮಾಡಿ, ಈ ರೀತಿ ಮಾಡ್ಕೊಂಡು ಹೋಗ್ಬೇಕು ಸೇವಿಂಗ್ಸ್ ಅನ್ನೋದನ್ನೆಲ್ಲ ಪ್ರತಿಯೊಂದನ್ನು ನಾನು ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇರ್ತೀನಿ. ಈಗ ಸ್ಕೂಟಿ ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿ ಜಾನ್ವರಿ ಮೇಲೆ ತೊಗೊಳ್ಳೋಣ ಅಂತೇಳಿ, ನಿನ್ನ ಆಸೆನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿಪ್ಪ ಅಂತೇಳಿ ನಾನು ನನ್ನ ಆಸೆನ, ಎಲ್ಲರೂ ಸ್ಕೂಟಿಲಿ ಓಡಾಡ್ತಿರ್ತಾರೆ, ನನಗೂ ಕೂಡ ಸ್ಕೂಟಿ ಬೇಕು ಅನಿಸುತ್ತೆ. ಹಾಗಂತೇಳಿ ಈಗಲೇ ಹೋಗಿ ಸಾಲ ಮಾಡಿ ತೊಗೊಬಂದರೆ ನಾಳೆ ನಾಳೆ ನಾವೇ EMI ಕಟ್ಟೋಕ್ಕಾಗದೆ ತುಂಬ ಜಗಳ ಆಗುತ್ತೆ, ಸುಮ್ಮನೆ ವೇಸ್ಟು, ಸುಮ್ಮನೆ ತಲೆನೋವು ಬಂದ್ಬಿಡುತ್ತೆ. EMI ಸುಮ್ಮನೆ ಎಷ್ಟು ಬಡ್ಡಿಗಳಿರುತ್ತೆ ಅಂದರೆ EMIಗಳ ಮೇಲೆ ಈಸಿಯಾಗಿ ತೊಗೊಂಡ್ಬಿಡ್ತೀವಿ, ಆದರೆ ಅದರಲ್ಲಿ ಬಡ್ಡಿ ಸೇರಿಸಿ ಕಟ್ಟೋಷ್ಟರಲ್ಲಿ ಅಷ್ಟೇ ನಮಗೆ ಟೈಮ್ ವೇಸ್ಟ್ ಆಗಿರುತ್ತೆ. ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡು ನಮಗೆ ನೀಡ್ ಬರೋ ಥರ ನಮಗೆ ಈ ಥರ ಯೋಚನೆ ಮಾಡ್ಕೊಂಡು ಜೀವನ ಮಾಡಬೇಕಂತ ಹೇಳ್ತೀನಿ. ನಾನು ಮಾಡ್ತಿರೋಂಥ ವರ್ಕ್ ಫ್ರಮ್ ಹೋಮ್ ಬಗ್ಗೆ ನಿಮಗೆ ಡೀಟೇಲ್ಸ್ನ ಕೊಟ್ಟಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ನೋಡಿಕೊಂಡು ನೀವು ಅಲ್ಲೂ ಕೂಡ ಜಾಯ್ನ್ ಆಗ್ಬೋದು. ಇಲ್ಲ ಅಲ್ಲಿ ಜಾಯ್ನ್ ಆಗಿಲ್ಲ ಅಂದರೆ ಎಲ್ಲೆಲ್ಲಿ ವರ್ಕ್ ಫ್ರಮ್ ಹೋಮ್ ಇದೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು, ಮನೇಲಿ ಮಾಡೋಂಥ ಬಿಸ್ನೆಸ್ಗಳ ಬಗ್ಗೆ ಎಲ್ಲ ತಿಳ್ಕೊಂಡು ಎಲ್ಲ ಹೆಣ್ಮಕ್ಳು ಸ್ವಲ್ಪ ಅರ್ನಿಂಗ್ ಸ್ಟಾರ್ಟ್ ಮಾಡ್ಕೊಂಡು ಮನಿ ಸೇವಿಂಗ್ಸ್ ಮಾಡಿ ಅಂತ ಹೇಳ್ತೀನಿ.
ಇಷ್ಟೇ ನನ್ನ ಈ ವಿಡಿಯೋದಲ್ಲಿ ನನ್ನ ಮನಿ ಸೇವಿಂಗ್ಸ್ ಬಗ್ಗೆ ಸ್ವಲ್ಪ ಹೇಳಬೇಕಾಯ್ತು. ಹೆಣ್ಮಕ್ಳು ತುಂಬಾ ಜಾಣತನದಿಂದ ಜೀವನ ಮಾಡಬೇಕು ಅಂತ ಹೇಳ್ತೀನಿ. ಅಲ್ಲ, ಇಷ್ಟೇ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಒಂದು ವಿಡಿಯೋದಲ್ಲಿ ನಿಮಗೆ ಮತ್ತೆ ನಿಮ್ಮ ಹತ್ರ ಭೇಟಿ ಆಗ್ತೀನಿ. ಎಲ್ಲರಿಗೂ take care, bye bye. Lakshmi Nilaya channel ಯಾರು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.